KDP ಸಭೆಯಲ್ಲಿ ನಮ್ಮ ವಿಧಾನ ಪರಿಷತ್ ಸದಸ್ಯರು MG Mule ಅವರು ಮತ್ತು ಶಾಸಕ ಶರಣು ಸಲಗರ್ ಅವರು ಒಂದು ಮಾತಿನ ಜಟಾಪಟಿ ಥರ ಆಗಿದೆ ಸರ್. ಯಾವ ವಿಷಯ ಅಂದ್ರೆ ನಿರ್ಮಿತಿ ಕೇಂದ್ರದ ಕುರಿತು. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಅದು KDP ಸಭೆ ಇರೋದು ನಮ್ಮ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರದಿಂದ ನಡೀತಕ್ಕಂಥ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆ. ಆದರೆ ಅಲ್ಲಿ ವಿಧಾನ ಪರಿಷತ್ ಸದಸ್ಯರು ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಆದಂಥ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಮಾರುತಿರಾವ್ ಮುಳೆ ಸಾಹೇಬರು ನಿರ್ಮಿತಿ ಕೇಂದ್ರದ್ದು ಒಂದು ಕೆಪಾಸಿಟಿ, ಕೆಲಸ ಮಾಡುವಂಥ ಕೆಪಾಸಿಟಿ ಬಹಳ ಸಣ್ಣ ಕೆಪಾಸಿಟಿ ಅದು. ಸುಮಾರು 2 ಕೋಟಿ ತನಕ ಅವ್ರು ಕೆಲಸ ಮಾಡ್ಬೇಕಂತ ಒಂದು ನಿಯಮ ಅದ. ಅದು ಇರೋದು ಒಬ್ಬನೇ ಜೆಇ, ಒಬ್ಬನೇ ಜೆಇಗ 50 ಕೋಟಿ ರೂಪಾಯಿ ಕೆಲಸ ಹ್ಯಾಂಗ್ ನಿರ್ವಹಣೆ ಮಾಡ್ಲಕ್ಕಾಗ್ತದ? ಅದಕ್ಕಾಗಿ ಅವರು ಇದು ಯಾಕಂತ ಅವ್ರು ಕ್ವಶನ್ ಮಾಡ್ಯಾರ. ಬಟ್ ಅಲ್ಲ, ಉತ್ತರ ಕೊಡಬೇಕಾಗಿದ್ದವರು ನಿರ್ಮಿತಿ ಕೇಂದ್ರ ಸಂಬಂಧಪಟ್ಟಂತ ಅಧಿಕಾರಿಗಳು ಅಥವಾ ನಿರ್ಮಿತಿ ಕೇಂದ್ರದ ಅಧ್ಯಕ್ಷರು, ಅವ್ರು ಉತ್ತರ ಕೊಡ್ಬೇಕಾದ್ರೆ. ಅದರಲ್ಲಿ ಶಾಸಕರು ಉತ್ತರ ಕೊಡೋದು ನೋಡ್ರ ನಮಗೇನ್ ಅನಿಸ್ತಪ್ಪ ಅಂದ್ರ, ಇಲ್ಲಿ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ದಿನಾ ಚರ್ಚೆ ಆಗ್ತಾ ಇದೆ. ಶಾಸಕರು ಫುಲ್ ಟೈಮ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ಲತ್ತಾರ, ಫುಲ್ ಟೈಮ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ಲತ್ತಾರ. ಅವರು ಶಾಸಕರ ಅನ್ಸಲ್ ಹೋಗ್ಯಾರ, ಈಗ ಗುತ್ತೇದಾರಾಗಿ ಪರಿವರ್ತನೆ ಆಗ್ಯಾರ. ಬಹಳಷ್ಟು ಮತ್ತೆ ಕೆಲಸನೂ ಪೂರಾ ಕಳಪೆ ಕಾಮಗಾರಿ ನಡೆದಾವ ಅಂತ ಹೇಳಿ ಸಾಮಾನ್ಯ ಜನತೆನೂ ಕೂಡ ಇಲ್ಲಿ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ದಿನಾಲೂ ಚರ್ಚೆ ಆಗ್ತಾ ಇದೆ. ಅವತ್ತ ಶಾಸಕರು ಮಾರುತಿರಾವ್ ಮುಳೆಯವರು ಮಾಡಿದ ಪ್ರಶ್ನೆಗ ಅವರು ಕೂಡ ಆ ಪ್ರಶ್ನೆಗೆ ಧ್ವನಿಗೂಡಿಸಿ ನಿರ್ಮಿತಿ ಕೇಂದ್ರದ ಅಧ್ಯಕ್ಷರಿಗ ನಿರ್ಮಿತಿ ಕೇಂದ್ರ ಅಧಿಕಾರಿಗಳು ಕೇಳದಿತ್ತು, ಇದು ಹಿಂಗ್ಯಾಕ್ ಮಾಡೋದು. ಆದ್ರೆ ಅವರು ಅದಕ್ಕೆ ಸಮರ್ಥನೆ ಕೊಡ್ಲತ್ತಾರ. ಈ ಸಮರ್ಥನೆ ಕೂಡ ಉದ್ದೇಶ ಇದ್ರದೇನು, ತಾವೇ ಕೆಲಸ ಮಾಡ್ಲತ್ತಿದೀವಿ ಅಂತೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ತೋರಿಸ್ಕೊಟ್ರು. ಜನ ಮಾತಾಡೋದು ಸುಳ್ಳಲ್ಲ, ನಾನೇ ಕೆಲಸ ಮಾಡ್ಲತ್ತೀನಿ ಅಂತ ಹೇಳಿ ತೋರಿಸ್ಕೊಟ್ರು. ಮತ್ತೆ ಕಾಮಗಾರಿಯಲ್ಲಿ ಯಾವ್ದಾದ್ರು ಲೋಪ ಆದ್ರೆ ನಾ ರಿಸೈನ್ ಕೊಡ್ತೀನಿ ಅಂತಾರೆ. ಎಷ್ಟು ಕಾಮಗಾರಿ ಲೋಪ ಹೇಳ್ಬೇಕೀಗ ಕೊಡ್ತಾರೆ ರಿಸೈನ್ ಅವರು? ಇಲ್ಲಿ ನೋಡ್ರಿ, ನೀವು ನೋಡ್ರಿ, ಒಂದು ವಿಷಯ ನಿಮ್ಗೆ ತೋರಿಸ್ತಾ. ಇದು ನೋಡ್ರಿ, ಇದು ಕಾಣಿಸ್ತದ. ಇದು ಗುಂಡೂರಿನಿಂದ ಯಲಗುಂಡಿ ತಾಂಡಕ್ ಆಗೋ ರಸ್ತೆ ನಿರ್ಮಾಣ ಮಾಡಿರೋ ರಸ್ತೆ. ಇದು ರಸ್ತೆ ಕಾಮಗಾರಿ ಮುಗಿದು ರೀಸೆಂಟ್ಲಿ ಒಂದ್ ತಿಂಗಳಾಗಿರ್ಬೋದು. ಸಂಪೂರ್ಣ ರಸ್ತೆ ಮಧ್ಯದಲ್ಲಿ ಇಲ್ಲಿಂದ ಪೂರಾ ಎಷ್ಟು ರಸ್ತೆ ಉದ್ದದ ಅಷ್ಟು ಪೂರಾ ಬಿರುಕು ಬಿಟ್ಟು ಹೋಗಿದೆ. ಇನ್ನೊಂದು ಒಂದ್ 15 ದಿವಸದಾಗ ಆ ಕಡೆ ಆ ಭಾಗ ಆ ಕಡೆ ಇರ್ತದೆ, ಈ ಭಾಗ ಈ ಕಡೆ. ಇದು ಒಂದು. ಈಗ ನೋಡಿ, ಗೋರ್ಟಾ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಮಾರಕ ಹತ್ರ CC ರಸ್ತೆ ಮಾಡ್ಯಾರ. ಇದು ಹೋಗ್ಯದ ರೋಡ್ ನೋಡ್ರಿ, ತೋರಿಸಿರಲ್ಲ ರೋಡ್ ಹೋಗ್ಯದ. ಇಂಥವು ಒಂದೆರಡಲ್ಲ, ಇಂಥವು ಎಷ್ಟು ಬಿ ಕೆಲಸ ಮಾಡ್ಯಾರ ವಿಧಾನಸಭಾ ಕ್ಷೇತ್ರದಾಗ ಎಲ್ಲ ಕಳಪೆ ಕಾಮಗಾರಿಗಳು. ರಿಸೈನ್ ಕೊಡ್ಬೇಕಲ್ಲ ಮತ್ತೆ.
ಸರ್, ಈಗ ಅದೇ ಸಂದರ್ಭದಾಗ ಮಾಧ್ಯಮಗಳ ಮುಂದೆ ಹೊರಗೆ ಬಂದ ಮೇಲೆ ವಿಜಯ್ ಸಿಂಗ್ ಅವ್ರ ಮೇಲೆ ಹರಿಯ ಹೇಳ್ಯಾರ ಸರ್. ಅವ್ರಿಗೆ ರಾಜ ಮರ್ಯಾದೆ ಸಿಗ್ಲತ್ತಾರ, ಪೊಲೀಸ್ ಅವರಿಗೆ ಭಾಳ ಎಸ್ಕಾರ್ಟ್ ಕೊಡ್ಲತ್ತಾರ ಅನ್ನೋ ರೀತಿಯಾಗ ವರ್ತಿಸ್ಯಾರ ಸರ್ ಅಂತ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಪದೇ ಪದೇ ತಮ್ಮ ನಾಯಕನ ಹೆಸರು ಹೊರ ತರ್ತಾ ಇದ್ದಾರೆ ಅವರು.
ನೋಡ್ರಿ, ರಾಜಕಾರಣಿ ಆದವರು ಯಾವಾಗ ಬಿ ಉನ್ನತವಾದ ವಿಚಾರಗಳು ಮೈಗೂಡಿಸ್ಕೊಂಡು ಸಮಾಜದಾಗ ಬದುಕಬೇಕು ಅಂತ ಉನ್ನತವಾದ ವಿಚಾರಗಳಿದ್ದಂತ ರಾಜಕಾರಣಿ ಅಂದ್ರೆ ಸನ್ಮಾನ್ಯ ಶ್ರೀ ವಿಜಯ್ ಸಿಂಗ್ ಅವರು. ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ ಇರ್ತದೆ. ಮೊನ್ನೆ ನಡೆದ 2023 ಚುನಾವಣೆಯಲ್ಲಿ ಪರಾಭವಗೊಂಡರು. ಅದು ಏನೋ ಎಲೆಕ್ಷನ್ ಸ್ಟ್ರಾಟಜಿ ಇರ್ತದ, ಆ ಸ್ಟ್ರಾಟಜಿ ಮೇಲೆ ಕೆಲವರು ಒಬ್ರಿಗೆ ಹಿನ್ನಡೆ ಇತ್ತು, ಒಬ್ರಿಗೆ ಮುನ್ನಡೆ ಇತ್ತು. ಆದ್ರೆ ಒಬ್ಬ ಒಳ್ಳೆ ಹೃದಯವಂತ ವ್ಯಕ್ತಿ ವಿಜಯ್ ಸಿಂಗ್ ಅವ್ರು ಯಾವತ್ತೂ ಕೂಡ ಈ ಶಾಸಕರ ಹೆಸರು ತುಂಬಲ್ಲ. ಇವ್ರಿಗೆ ಏನಾಗ್ಯದ, ದಿನೇ ದಿನೇ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಾಗ ವಿಜಯ್ ಸಿಂಗ್ ಅವ್ರ ಜನಪ್ರಿಯತೆ ಹೆಚ್ಚಾಗ್ಲತ್ತು. ಆ ವಿಜಯ್ ಸಿಂಗ್ ಅವ್ರ ಜನಪ್ರಿಯತೆ ಹೆಚ್ಚಾಗೋದನ್ನ ಕಂಡು ಇವ್ರಿಗೆ ಭಯ ಸ್ಟಾರ್ಟ್ ಆಗ್ಯದ. ಸಂಬಂಧ ಇಲ್ಲದ ವಿಷಯಗಳಿಗ ಸುಮ್ಮನೆ ವಿಜಯ್ ಸಿಂಗ್ ಅವ್ರ ಹೆಸರು ಹೇಳ್ತಾರ. ವಿಜಯ್ ಸಿಂಗ್ ಅವರಿಗ ಇವ್ರು ಮಾಡತಕ್ಕಂತ ಆರೋಪಗಳಿಗ ಏನು ಏನು ಎಳ್ಳಷ್ಟು ಸಂಬಂಧ ಇಲ್ಲ.
ಈಗ ಆಮೇಲೆ ಸರ್, ಮೊನ್ನೆ ಗೋ ರಕ್ಷಣೆ ಮಾಡಿದ್ದಕ್ಕೆ ಅವ್ರ ಮ್ಯಾಗ FIR ಆಗ್ಯದ, ಅವರೇ ಹಾಕ್ಲತ್ತಾರ ಸರ್ ಅನ್ನೋ ರೀತಿ ವರ್ತಿಸ್ಯಾರ ಸರ್. ನೀಲ್ಕಂಠ ರಾಠೋಡ್ ಮ್ಯಾಗ ಮತ್ತು ಅವ್ರ ಮ್ಯಾಗ ಆರೋಪ ಮಾಡ್ಯಾರ ಸರ್ ಅವರು. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈಗ ಮೊನ್ನೆ ಗೋರಕ್ಷಣೆ ಅಲ್ಲತ್ತೀರಿ ನೀವು, ಗೋರಕ್ಷಣೆ ಮಾಡ್ಲಕ್ ಅವ್ರಿಗೆ ನಾವು ಯಾರೂ ಬೇಡಂದಿಲ್ಲ. ಅವರೇ ಶಾಸಕರಿದ್ರು 2023ದಾಗ ನಮ್ಮ ಮಂಠಾಳ ಗ್ರಾಮದ ಪಕ್ಕದಲ್ಲಿ ಕಾಮಳೋಡಿ ಚಣಕಾಪುರ್ ಸರ್ವೆ ನಂಬರ್ದಾಗ ಕಾಮಳೋಡಿ ಹತ್ತಿರ 10 ಎಕರೆ ಭೂಮಿದಾಗ ಗೋಶಾಲೆ ಮಾಡ್ತೀನಿ ಅಂತ ಪೂಜೆ ಮಾಡೋರು. ಎಲ್ಲಿಗೆ ಹೋಯ್ತು ಗೋಶಾಲೆ? ಯಾಕೆ ಮಾಡಿಲ್ಲ? ಬೇಕಲ್ಲ ಗೋರಕ್ಷಣೆ ಮಾಡ್ಲಕ್ ನಿಮ್ಗೆ ಏನು ನಮ್ದು ಅಭ್ಯಂತರ ಇಲ್ಲ. ನೀವು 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 ಮಾಡ್ರಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಅದ್ರಿಂದ ನೀವು ಗೋರಕ್ಷಣೆ ಹೆಸರಲ್ಲಿ ಮುಸ್ಲಿಮರಿಗೇನು ಗೋರಕ್ಷಣೆ ಹೆಸರಲ್ಲಿ ನೀವು ವಿಶಿಷ್ಟವಾದ ಒಂದು ಸಮುದಾಯಕ್ಕ ಹೋಗಿ ಅವ್ರ್ಯಾರು ಚೀರಾಡಿ ಹಾರಾಟ ಮಾಡಿ ಕೂಗಾಟ ಮಾಡಿ ಇದೇನ್ ಮಾಡ್ತಾರಲ್ಲ, ಇದು ಹಿಂದೂ ಮುಸ್ಲಿಂ ಜಗಳ ಹಚ್ಚೋ ಹುನ್ನಾರ ಅಂತಾರೆ. ಇದು ಹಿಂದೂ ಮುಸ್ಲಿಂ ಜಗಳ ಹಚ್ಚಿ ನಾವು ರಾಜಕೀಯ ಲಾಭ ಪಡಿಬೇಕೆಂಬ ಉದ್ದೇಶದ ಇದ್ರ. ನಿಮ್ಗೆ ಯಾರು ಅವತ್ತು ವಿಜಯ್ ಸಿಂಗ್ ಅವ್ರು ಏನ್ ಬೇಡ ಅಂದ್ರೆ ಗೋರಕ್ಷಣೆ ಮಾಡ್ಲಕ್ಕ ಅಲ್ಲಿ ಹೋದ್ರಿ, ಅಲ್ಲಿ ಎಂತ ಶಬ್ದ ಯೂಸ್ ಮಾಡಿದ್ರಿ? ಏ ಮಾನಗೇಡಿ ಅಂದ್ರಿ, ನಿನ್ ಜನ್ಮಕ್ ಬೆಂಕಿ ಹಾಕ್ಲಿ ಅಂದ್ರಿ, ಎಲ್ಲಿದ್ದು ಚಸ್ಮಾ ಅಂದ್ರಿ, ಏ ರೋಡ್ ಮ್ಯಾಗ ಕುಂತ್ ಚಾ ಕುಡಿಯೋರು ಎಲ್ಲಿದ್ರು ಬರ್ರಿ ಅಂದ್ರಿ, ಕೊಟ್ಟಿ ಲಿಂಗಾಯತ ಅಂದ್ರಿ, ಕೊಟ್ಟಿ ಹಿಂದೂ ಅಂದ್ರಿ. ಈ ಎಲ್ಲಾ ಶಬ್ದಗಳಿಗೆ ಗೋರಕ್ಷಣೆಗೆ ಏನ್ ಸಂಬಂಧ ಹೇಳಿ? ಸಾಮಾನ್ಯ ಯಾರಿಗೂ ತಿಳಿತಿದ್ರು ಮಾತು. ಗೋರಕ್ಷಣೆ ಮಾಡುವಂತ ಪ್ರಾಮಾಣಿಕ ಕಾಳಜಿ ನಮ್ಮ ಬಸವಕಲ್ಯಾಣ ಹರ ಮಾಡೋ ಆ ವಿನೋದ್ ಬ್ಯಾಡ್ಗೇಕರ್, ರವಿ ನಾವದ್ಗೇಕರ್ ಇವರೆಲ್ಲ ಪ್ರಾಮಾಣಿಕವಾಗಿ ಗೋರಕ್ಷಣೆ ವರ್ಷದ 12 ತಿಂಗಳು ಮಾಡ್ಕೊಂಡ್ ಬರ್ತಾವ. ಇವ್ರು ಯಾವಾಗ ಇವ್ರಿಗೆ ಗೋರಕ್ಷಣೆ ನೆನಪು ಬರ್ತಂದ್ರ, ಯಾವಾಗ ಇವ್ರ ಕುರ್ಚಿ ಅಳಗೆಡ್ಲತ್ತು, ಇವ್ರ ಜನಪ್ರಿಯತೆ ಕಡಿಮೆ ಆಲತ್ತು, ಅವಾಗ ಇವ್ರಿಗೆ ಒಳಗಿರ್ತಕ್ಕಂಥ ಒಂದು ಹಿಂದೂ ಹುಲಿ ಅದ, ಅದು ಒಳಗಿಟ್ಕೊಂಡೇ ಓಡಾಡ್ತಾರೆ, ಅವಾಗ ಜಾಗೃತ ಆಯ್ತು.
ಅಂದ್ರೆ ಮಂದಿಗೆ ಹುಚ್ಚು ಮಾಡ್ಲಕ್, ಮಂದಿಗೆ ಬೇವಕೂಫ್ ಮಾಡ್ಲಕ್ ಇದು ಒಂದು ಅವ್ರ ಪೊಲಿಟಿಕಲ್ ಸ್ಟ್ರಾಟಜಿ ಅದ. ಬಟ್ ಈಗ ಅವ್ರ ಮಾತು ಯಾರು ನಂಬಲ್ಲಿಲ್ಲ ಜನಗಳು. ಅವ್ರ ಜನಪ್ರಿಯತೆ ಪೂರಾ ಕುಗ್ಗ್ ಹೋಗ್ಯದ, ಏನೂ ಉಳಿದಿಲ್ಲ. ಅದಕ್ಕೆ ನಾ MLA ಇದ್ದ, ನಾ MLA ಇದ್ದ, ನಾ MLA ಇದ್ದ ಅಂತ ತಮ್ಮ ಐಡೆಂಟಿಟಿ ಪ್ರೂವ್ ಮಾಡೋದ್ರಿಂದ ಇವೆಲ್ಲ ಆಟ ಮಾಡ್ಕೊತ ಬರ್ತಾವ.